ಓಂ ಶ್ರೀ ರಾಘವೇಂದ್ರಾಯ ನಮಃ.
ಭವ್ಯಸ್ವರೂಪೋ ಭವದುಃಖತೂಲಸಂಘಾಗ್ನಿಚರ್ಯಃ ಸುಖಧೈರ್ಯಶಾಲೀ ಸಮಸ್ತದುಷ್ಟಗ್ರಹನಿಗ್ರಹೇಶೋ ದುರತ್ಯಯೋಪಪ್ಲವಸಿಂಧುಸೇತುಃ
ಎಂಬ ಮಹಾತಪಸ್ವಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಅಷ್ಟೋತ್ತರ ಶತನಾಮಾವಳಿಯನ್ನು ಪಠಿಸುತ್ತಾ ಶ್ರೀ ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗೋಣ. ಶ್ರೀ Guru Raghavendra ಗುರುಗಳು ಕೋಟ್ಯಾಂತರ ಸಜ್ಜನ ಭಕ್ತರನ್ನು ಸಲಹಲು ಅವರಿಗಂಟಿದ ಕಷ್ಟ ಕಾರ್ಪಣ್ಯ, ದುಃಖ, ದಾರಿದ್ರ್ಯ, ನೋವು, ಸಂಕಟಗಳನ್ನು ಹೋಗಲಾಡಿಸಲು ಮಂಚಾಲಮ್ಮನ ಸನ್ನಿಧಿ ಮಂತ್ರಾಲಯ ಕ್ಷೇತ್ರದಲ್ಲಿ ನೆಲೆಸಿದ್ದಾರೆ. ಇವರು ಸಶರೀರವಾಗಿ ಬೃಂದಾವನವನ್ನು ಪ್ರವೇಶಿಸಿ ಸುಮಾರು ಮುನ್ನೂರ ಐವತ್ತ ಮೂರು ವರ್ಷಗಳೇ ಕಳೆದಿದ್ದರೂ ಸಹ ಇನ್ನೂ ಆ ಮಂತ್ರಾಲಯದ ಬೃಂದಾವನದ ತಪಸ್ವಿ ಶ್ರೀ ಗುರುರಾಯರಿಂದ ಪ್ರಕಟಗೊಳ್ಳುತ್ತಿರುವ ಪವಾಡಗಳು ಅಸಾಮಾನ್ಯ. ಶ್ರೀ ಗುರುರಾಯರನ್ನು ನಂಬಿದ ಸಜ್ಜನ ಭಕ್ತ ಕೋಟಿ ಜನರು ಎಂತಹ ಕಷ್ಟ ಕಾಲದಲ್ಲಿಯೂ ತಾವೇ ಇರುವ ಜಾಗದಿಂದಲೇ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂಬ ಅಷ್ಟಾಕ್ಷರಿ ಮಂತ್ರವನ್ನು ಸ್ವಚ್ಛ ಮನಸ್ಸಿನಿಂದ ಭಕ್ತಿಪೂರ್ವಕವಾಗಿ ಜಪಿಸಿ ಶ್ರೀ ಗುರುರಾಯರನ್ನು ಸ್ವಾಗತಿಸಿದರೆ ಸಾಕು, ಭಕ್ತರ ಕೂಗಿಗೆ ಕರುಣೆ ತೋರಿ ಓಡೋಡಿ ಬಂದು ಭಕ್ತರನ್ನು ಸಂಕಷ್ಟದಿಂದ ಪಾರು ಮಾಡದೆ ಬಿಡುವರೆ? ಹ್ಮ್ ಖಂಡಿತ ಇಲ್ಲ. ತಮ್ಮನ್ನು ನಂಬಿದ ಭಕ್ತರ ಕಷ್ಟ ಕಾರ್ಪಣ್ಯವನ್ನು ಹೋಗಲಾಡಿಸುವುದೇ ನಮ್ಮ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಗುರಿ. ಯಾವ ಜಾತಿ, ಮತ, ಭೇದ ಭಾವ, ಮೇಲು ಕೀಳು ಯಾವ ತಾರತಮ್ಯವನ್ನೂ ಲೆಕ್ಕಿಸುವುದಿಲ್ಲ. ಸಜ್ಜನ ಭಕ್ತರನ್ನು ಸಂಕಷ್ಟದಿಂದ ಪಾರು ಮಾಡುವುದೇ ಇವರ ಧ್ಯೇಯ ಮತ್ತು ಉದ್ದೇಶ. ಇಂತಹ ಒಬ್ಬ ಹುಟ್ಟಿನಿಂದ ಶ್ರೀ ಗುರುರಾಯರನ್ನು ನಂಬಿದ ಬೆಂಗಳೂರಿನ ನಿವಾಸಿ ಯೋಗಾರಾಮುರವರು ಕೂಡ ಹೊರತಲ್ಲ. ಕಡು ಬಡತನದಿಂದ ಬೆಳೆದು ಬಂದು ಮಧ್ಯಮ ವರ್ಗಕ್ಕೆ ಸೇರಿದ ಇವರಿಗೆ ವಯಸ್ಸಿಗೆ ಬಂದ ಇಬ್ಬರು ಹೆಣ್ಣು ಮಕ್ಕಳು. ಕೈಯಲ್ಲಿ ಹಣವಿಲ್ಲದೆ ಇವರ ಮದುವೆ ಮಾಡುವುದೇ ಒಂದು ದೊಡ್ಡ ಚಿಂತೆಯಾದಾಗ ತಟ್ಟನೆ ನೆನಪಿಗೆ ಬಂದದ್ದೇ ಕಲಿಯುಗದ ಕಾಮಧೇನು, ಬೇಡಿದ್ದನ್ನು ನೀಡುವ ಕಲ್ಪವೃಕ್ಷ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು. ಇವರನ್ನು ಕುಳಿತ ಜಾಗದಿಂದಲೇ ಸ್ಮರಿಸಿದಾಗ ಶ್ರೀ ಗುರುರಾಯರು ಪವಾಡ ಮಾಡಿ ಯಾವ ರೀತಿ ಇವರ ಮಕ್ಕಳನ್ನು ಮದುವೆ ಮಾಡಿಸಿದರೆಂಬುದನ್ನು ಸ್ವತಃ ಅವರೇ ವಿಡಿಯೋ ರೆಕಾರ್ಡ್ ಮಾಡಿ S G R S YouTube ಚಾನೆಲ್ಗೆ ಕಳುಹಿಸಿದ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಕೇಳಿ ನೀವು ಕೂಡ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಅನುಗ್ರಹಕ್ಕೆ ಪಾತ್ರರಾಗಿ.
ರಾಯರ ಭಕ್ತರಿಗೆ ನನ್ನ ಶತ ನಮನಗಳು. ರಾಯರನ್ನು ನಂಬಿ ಕೆಟ್ಟವರಿಲ್ಲ. ರಾಯರು ನಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಕೈ ಹಿಡಿದು ಮುನ್ನಡೆಸುತ್ತಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚಾಂ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಕಾಮಧೇನುವಿನ ಹಾಗೆ ಬಂದು ನಮ್ಮೆಲ್ಲ ಸಕಲ ಸಂಕಷ್ಟಗಳಿಗೆ ಪರಿಹಾರವನ್ನು ಕೊಡುವಂತಹ ರಾಯರ ಪವಾಡದ ಬಗ್ಗೆ ನಿಮಗೆ ಮಾಹಿತಿ ಹಂಚಿಕೊಳ್ಳಲು ನಾನು ಪ್ರಯತ್ನಿಸುತ್ತೇನೆ. ನಾನು ಬಾಲ್ಯದಿಂದಲೂ ರಾಯರ ಭಕ್ತ. ನನಗೆ ಬೆಳೆದು ನಿಂತ ಎರಡು ಹೆಣ್ಣು ಮಕ್ಕಳ ಮದುವೆ ಮಾಡುವುದೇ ಬಹಳ ಚಿಂತೆಯಾಗಿತ್ತು. ಈ ಚಿಂತೆಯಲ್ಲಿ ನನ್ನ ಹತ್ರ ಬಿಡಿಗಾಸೂ ಇದ್ದಿಲ್ಲ. ಹೇಗಪ್ಪ ಹೇಗಪ್ಪ ಮಾಡೋದನ್ನೋ ಒಂದು ಚಿಂತೆಯಲ್ಲಿದ್ದಾಗ ನನ್ನ ಮನಸ್ಸಿಗೆ ಒಳೆದಂಥದ್ದು ರಾಯರು. ರಾಯರನ್ನು ನಂಬಿದೆ, ರಾಯರನ್ನು ಆರಾಧಿಸಿದೆ, ರಾಯರನ್ನು ಮನದಲ್ಲಿಯೇ ನಾನು ಜಪಿಸ್ದೆ. ಆ ಜಪಿಸಿ ನನ್ನ ಕಷ್ಟಗಳನ್ನು ಅವರಲ್ಲಿ ನಿವೇದಿಸಿಕೊಂಡಾಗ, ಕೋರಿಕೊಂಡಾಗ ನನ್ನ ಮಕ್ಕಳ ಮದುವೆ ಸುಲಲಿತವಾಗಿ, ಸುಲಭವಾಗಿ, ಯಾವುದೇ ರೀತಿಯ ಕಷ್ಟ ಕಾರ್ಪಣ್ಯಗಳು ಇಲ್ಲದೆ ಸಲೀಸಾಗಿ ಮದುವೆಯೂ ಆಯಿತು, ಮಕ್ಕಳೂ ಆಯಿತು. ಈಗ ಸುಖ ಸಂಸಾರವನ್ನು ನಡೆಸುತ್ತಿದ್ದಾರೆ. ರಾಯರ ಕೃಪೆಯಿಂದ ನನಗೆ ದೊಡ್ಡ ಮಗಳು ಹಾಗೂ ಚಿಕ್ಕ ಮಗಳಿಗೆ ಇಬ್ಬರು ಮುದ್ದಾದ ಹೆಣ್ಣು ಗಂಡು ಮಕ್ಕಳು ಕೂಸಿದ್ದಾರೆ. ಅವರ ಜೊತೆ ರಾಯರನ್ನೇ ನೋಡಿದ ಹಾಗೆ ನನಗೆ ಭಾಸವಾಗಿ ಅವರ ಜೊತೆ ಆಟ ಆಡುತ್ತಾ ಕಾಲ ಕಳೆಯುತ್ತಿದ್ದೇನೆ. ಇದೇ ರಾಯರ ಮಹಿಮೆ. ರಾಯರು ಎಂದಿಗೂ ನಮಗೆ ಕೈ ಬಿಡುವುದಿಲ್ಲ, ನಂಬಿ ಕೆಟ್ಟವರಿಲ್ಲ. ನೀವುಗಳು ಸಹ ರಾಯರನ್ನು ನಂಬಿ ಆರಾಧಿಸಿ ಗೌರವಿಸಿ. ರಾಯರು ಎಲ್ಲರನ್ನು, ಎಲ್ಲರ ಕಷ್ಟಗಳನ್ನು ಪರಿಹರಿಸುತ್ತಾರೆ. ಬೇಕಾಗಿರುವುದು ನಂಬಿಕೆ, ವಿಶ್ವಾಸ. ಆ ಎರಡು ಇದ್ದಾಗ ರಾಯರನ್ನು ನಾವು ಗೌರವಿಸಿದಾಗ, ಜಪಿಸಿದಾಗ, ಮನನ ಮಾಡಿದಾಗ ಎಲ್ಲ ಸಮಸ್ಯೆಗಳು ಪರಿಹಾರ ಕೊಟ್ಟೇ ಕೊಡುತ್ತಾರೆ.
ನೋಡಿ ಕೇಳಿ ಪುನೀತರಾದಿರಲ್ಲ. ಎಂತಹ ಕಷ್ಟದ ಕಾಲದಲ್ಲಿಯೂ ನಮ್ಮ ಜೊತೆಗೆ ಶ್ರೀ ಗುರುರಾಯರು ಇರುತ್ತಾರೆ, ನಮ್ಮನ್ನು ಕೈ ಹಿಡಿದು ಕಾಪಾಡುತ್ತಾರೆ ಎನ್ನುವುದಕ್ಕೆ ಈ ಘಟನೆಯೇ ಮಾದರಿಯಾಗಿದೆ. ಶ್ರೀ ಗುರುರಾಯರನ್ನು ನಂಬಿದ ಸಜ್ಜನ ಭಕ್ತರ ಬಾಳಿನಲ್ಲಿ ಇಂತಹ ಅನೇಕ ಪವಾಡಗಳನ್ನು ಅಂದು ಮಾಡಿದ್ದಾರೆ, ಇಂದೂ ಮಾಡುತ್ತಿದ್ದಾರೆ. ಅದಕ್ಕೆ ಶ್ರೀ ಗುರುರಾಯರ ಮಹಿಮೆಯನ್ನು ಬಲ್ಲ ಎಲ್ಲ ಭಕ್ತರಿಂದ ಹೇಳುವುದು, ನಮ್ಮ ಜೊತೆ ರಾಯರಿದ್ದಾರೆ. ಎಂತಹ ಸಂಕಷ್ಟ ಕಾಲದಲ್ಲೂ ತಟ್ಟನೆ ನೆನೆಸಿದರೆ ಪಟ್ಟನೆ ಯಾರ ರೂಪದಲ್ಲಾದರೂ ಯಾವ ರೂಪದಲ್ಲಾದರೂ ಬಂದು ಕಾಪಾಡುವರು ನಮ್ಮ ಶ್ರೀ ಗುರುರಾಯರು ಎಂದರೆ ತಪ್ಪಾಗಲಾರದು. ಎಲ್ಲ ಸಜ್ಜನ ಭಕ್ತರಿಗೆ ಶ್ರೀ ಗುರುರಾಯರು ಒಳಿತನ್ನುಂಟು ಮಾಡಲಿ. ಯಾವ ಜಾತಿ ಮತ ಭೇದ ಭಾವ ಮೇಲು ಕೀಳು ಎಂಬ ಭಾವನೆ ಇಲ್ಲದೆ ನಾವೆಲ್ಲ ಒಂದೇ ಎಂಬ ಭಾವನೆ ಮೂಡಲಿ. ಸದೃಢ ಸಮಾಜ ನಮ್ಮದಾಗಲಿ ಎಂಬುದೇ ನಮ್ಮ S G R S Entertainment YouTube ಚಾನೆಲ್ನ ಆಶಯ. ಜೈ ಶ್ರೀ ಗುರು ರಾಘವೇಂದ್ರಾಯ ನಮಃ.